ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗಜ್ಯೋತಿ, ಕ್ರಾಂತಿಯೋಗಿ, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪದ ಮೂಲಕ ಸರ್ವ ಸಮಾನತೆಗಾಗಿ ಸರ್ವರಿಗೂ ಒಂದೇ ಒಂದು ದೇವಾಲಯ, ಸರ್ವರ ಒಳಗೇ ಒಬ್ಬನೇ ದೇವ, ಸರ್ವರಿಗೆ ಈ ಭೂಮಿ ಮೇಲೆ ಕೊಡ್ತಕ್ಕಂಥ ಅನ್ನದಾತ ಒಬ್ಬನೇ ದೇವ. ಅಂತಹ ದೇವನ ಒಂದು ಚಿಂತನೆಗಳನ್ನು 12ನೇ ಶತಮಾನದಲ್ಲಿ ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಅವತ್ತೇನು ಜನರಿಗೆ 5 ವರ್ಗಗಳನ್ನು ಮಾಡಿ ರಾಜರ ಆಡಳಿತದಲ್ಲಿದ್ದಾಗ ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಈ 5 ವರ್ಗಗಳನ್ನು ಮಾಡಿ ಒಡೆದು ಆಳುತ್ತಾ ಅವರನ್ನು ಗುಲಾಮರನ್ನಾಗಿ ಇಟ್ಟುಕೊಂಡಿರ್ತಕ್ಕಂಥದ್ದು. ಅವರೆಲ್ಲರೂ ಉತ್ಪಾದಕ ವರ್ಗದವರು, ಪ್ರತಿಯೊಬ್ಬರು ಕಾಯಕ ಯೋಗಿಗಳು. ಅಂಥವರ ಒಂದು ಕಷ್ಟಗಳನ್ನು, ಅವರ ದುಃಖಗಳನ್ನು, ಅವರ ನೋವುಗಳನ್ನು ಕಂಡು ಬಸವಣ್ಣನವರು ಒಂದು ಹೊಸ ವಿಚಾರ, ಒಂದು ಸ್ವತಂತ್ರ ವಿಚಾರ ಏನು ಕೊಟ್ಟರು. ಅದು ಈ ಬ್ರಹ್ಮಾಂಡದ ಕುರುಹು ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ನಿಮ್ಮ ದೇವರು ನಿಮ್ಮ ದೇಹದೊಳಗೆ ಇದ್ದಾನೆ. ನೀವು ಹೊರಗಡೆ ಅಲ್ಲಿ ಇಲ್ಲಿ ಮಾನವ ನಿರ್ಮಿತ ಸ್ಥಳಗಳಲ್ಲಿ, ಮಾನವ ನಿರ್ಮಿತ ಯಾವುದೇ ಮೂರ್ತಿಗಳಲ್ಲಿ ನಿಮಗೆ ದೇವರು ಸಿಗುವುದಿಲ್ಲ. ಅದಕ್ಕೆ ಹೇಳುತ್ತಾರೆ ಬಸವಣ್ಣನವರು, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ನಾವು ಮನುಷ್ಯರು ದೇವರು ಆಗಬಹುದು, ದೆವ್ವನೂ ಆಗಬಹುದು. ಇವತ್ತು ಭಾರತ ದೇಶದಲ್ಲಿ ಒಂದು ದೆವ್ವಿನ ವಾತಾವರಣ ನಿರ್ಮಾಣ ಮಾಡುತ್ತಿದೆ. ಅವತ್ತು 12ನೇ ಶತಮಾನದಕ್ಕಿಂತ ಮುಂಚೆ ಆ ವಾತಾವರಣ ಇತ್ತು.
ಈಗ ವಿಜ್ಞಾನದ ಯುಗವಿದೆ, ವೈಜ್ಞಾನಿಕ ಯುಗವಿದೆ, ವೈಚಾರಿಕ ಯುಗವಿದೆ. ಎಲ್ಲರ ಕೈಯಲ್ಲಿ ಮೊಬೈಲ್ ಬಂದಿವೆ, ಎಲ್ಲರೂ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಇರ್ತಿದ್ದಾರೆ, ವಚನಗಳನ್ನು ಓದುತ್ತಿದ್ದಾರೆ, ಬದಲಾವಣೆ ಆಗ್ತಾ ಇದೆಯಲ್ಲ. ಇದನ್ನು ಕಂಡು ಜನರ ಮಧ್ಯೆ ದ್ವೇಷವನ್ನು ಹುಟ್ಟುವ ಸಲುವಾಗಿ ಅನೇಕ ತರಹದ ಕುತಂತ್ರವನ್ನು ನಡೆಯುತ್ತಿದೆ ಬಸವಣ್ಣನವರ ಹೆಸರಿನ ಮೇಲೆ. ಯಾಕೆಂದರೆ ಬಹಳಷ್ಟು ಜನಗಳ ವಚನಗಳನ್ನು ಓದುವುದಿಲ್ಲಲ್ವಾ, ಅದರ ದುರುಪಯೋಗ ತೆಗೆದುಕೊಳ್ತಕ್ಕಂಥದ್ದು ಸಾಮಾನ್ಯ. ಬ್ರಿಟಿಷರು ಕೂಡ ಭಾರತಕ್ಕೆ ಯಾವ ರೀತಿ ಬಂದರು, ಯಾವ ರೀತಿ ಆಳಿದ್ರು ಅವಾಗ ಬ್ರಿಟಿಷರು ಕೂಡ ಈ ಜನಗಳು ಭಾರತೀಯರು ಹೇಗಿದ್ದಾರೆ ಅಂದರೆ ಬಹಳಷ್ಟು ಆಶೆಖೋರರು. ಇವರೆಲ್ಲರೂ ಬಹಳಷ್ಟು ಜನ ನನ್ನ ದೇಶದಲ್ಲಿ ಮೈಗಳ್ಳರು, ದುಡಿಯುವ ಒಂದು ಮನಸ್ಸಿರ್ತಕ್ಕಂಥ ಇರುವುದಿಲ್ಲ. ಆ ಕಾರಣಕ್ಕಾಗಿ ಯಾರ ಏನಾರ ಕೊಟ್ಟರು ಅಂದರೆ ಅವ್ರ ಥರ ಹಾಡುವುದು, ಸತ್ಯದ ವಿರುದ್ಧ ದ್ವೇಷ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನು ಯಾರು ಹೇಳ್ತಾರಲ್ಲ ಅವ್ರ ಮಾತುಗಳು ಕೇಳಿ ತಂದೆ ತಾಯಿಯನ್ನು ಸಲುವುದನ್ನು ಬಿಟ್ಟು, ಹೆಂಡತಿ ಮಕ್ಕಳನ್ನು ಸಲುವುದು ಬಿಟ್ಟು, ಸಮಾಜದ ಒಳಿತನ್ನು ಬಯಸೋದು ಬಿಟ್ಟು ತನ್ನ ಒಬ್ಬನ ಸ್ವಾರ್ಥಕ್ಕಾಗಿಯೇ ಈ ಮನುವಾದಿಗಳ, ಈ ಬಸವಾದಿ ಶರಣರ ಮತ್ತು ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿಗಳ ವಿಚಾರಗಳನ್ನು ನಾವೆಲ್ಲ ಓದ್ತೀವಲ್ಲ, ಇದರ ವಿರುದ್ಧವಾಗಿರ್ತಕ್ಕಂಥ ಷಡ್ಯಂತ್ರಗಳನ್ನು ಈಗ ಅಲ್ಲಿ ಇಲ್ಲಿ ನಡೀತಾನೆ ಇವೆ. ಇದು ಯಾರಿಗೂ ಒಳ್ಳೆಯದಲ್ಲ. ಯಾರು ಏನೋ ಒಂದು ಸ್ವಲ್ಪ ಆಸೆ ಕೊಟ್ಟು ಈ ಥರ ಮಾತಾಡಪ್ಪ ಅಂತ ಹೇಳಿ ಆಡಿದರೂ ಕೂಡ ಅದು ಅವರಿಗೆ ಆತ್ಮವಂಚನೆ ಆಗುತ್ತದೆ. ಅವರು ಸಜ್ಜನ ಒಂದು ಸಮಾಜವನ್ನು ಕಟ್ಟಲು ಸಾಧ್ಯವಿಲ್ಲ. ಈಗ ದೇವರ ಕಲ್ಪನೆ, ಯಾಕೆಂದರೆ ಈ ದೇವರ ಹೆಸರ ಮೇಲೆ ಬಹಳಷ್ಟು ಜನ ಯಾರೋ ದುಡಿಯಲಾರದೆ ಬಂದಿದ್ರಲ್ಲ, ಮಷಿನ್ ನೋಟು ದುಡ್ಡು ಎಣಿಸ್ಲಿಕ್ಕೆ ಮಷಿನ್ಗಳಿವೆ, ಕೋಟಿಗಟ್ಟಲೆ ಅರ್ಬೋ ಖರ್ಬೋ ದೇವ್ರ ಹೆಸರ ಮೇಲೆ, ಅದೆಲ್ಲ ಹೋಗ್ತದೆ ಅಂತಕ್ಕಂಥದ್ದು ಕೂಡ ಭಯವಿದೆ. ಈ ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು, ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಕೂಡ ಇವೆಲ್ಲವೂ ಕೂಡ ವಿಚಾರಗಳನ್ನು ನಾವು ಪುಸ್ತಕ ಓದಿದ್ದೀವಲ್ಲ, ಅವ್ರದ್ದು ಯಾರ್ದು ಕೂಡ ಕೆಟ್ಟ ವಿಚಾರ ಇಲ್ಲ ಸಮಾಜಕ್ಕೆ ಬಗ್ಗೆ. ಅವಾಗ ಈ ಶೋಷಿತ ವರ್ಗದವರನ್ನು ಮೇಲೆತ್ತುವ ಸಲುವಾಗಿ ಸ್ವಲ್ಪ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ಸಂವಿಧಾನದಲ್ಲಿ ಮಾಡಿದ್ದಾರೆ. ಈಗ ಭಾರತ ದೇಶದಲ್ಲಿ ಸಂವಿಧಾನ ಇದೆಯಲ್ಲ, ಈಗ ಯಾರ್ಯಾರು ಪ್ರಗತಿ ಆಗಿದ್ದಾರೆ, ಯಾರ್ಯಾರು ಹಿಂದುಳಿದಿದ್ದಾರೆ, ಇವೆಲ್ಲವೂ ಕೂಡ ಮಾಡಬಹುದು ನಾವು ನೀವೆಲ್ಲರೂ ಕೂಡಿ. ದ್ವೇಷ ಮಾಡೋದಕ್ಕಂಥದ್ದು ಒಳ್ಳೆಯದಲ್ಲ.
ಈ ಥರ ಒಂದು ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ನಾವು ಒಳ್ಳೆಯದನ್ನೇ ಚಿಂತನೆ ನಡೆಯುವ ಬದಲಾಗಿ ಪ್ರತಿನಿತ್ಯ ದ್ವೇಷದ ಜಗಳಗಳು ವಿಧಾನಸಭೆಯಲ್ಲಿ, ಪಾರ್ಲಿಮೆಂಟ್ನಲ್ಲಿ ಎಲ್ಲ ಕಡೆ ಜಗಳ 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 ಹಚ್ಚುವ ಕಾರ್ಯ ನಡೀತಾ ಇದೆ, ಬರೀ ದೇವರು ಧರ್ಮ ಹೆಸರಿನಲ್ಲಿ. ಇವರಿಗೆ ದೇವರ ಕಲ್ಪನೆಯನ್ನು ಬಹಳ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ನಮ್ಮ ಬಸವ ಕಲ್ಯಾಣದ ಅಣ್ಣ ಬಸವಣ್ಣನವರು, ಶರಣರು. ಅವರೇನು ದೊಡ್ಡ ಕಾಲೇಜ್ಗೆ ಹೋಗಿಲ್ಲ, ಏನು ಡಿಗ್ರಿ ಓದಿಲ್ಲ, ಎಲ್ಲರೂ ಎಷ್ಟು ಸರಿಯಾಗಿ ಕ್ಲಿಯರ್ ಬರೆದಿದ್ದಾರೆ ಚಿಕ್ಕ ಚಿಕ್ಕ ವಚನಗಳು. ನಿಮ್ಮ ಶರೀರ ಬಿಟ್ಟು ದೇವರಿಲ್ಲವೇ ಇಲ್ಲ. ಇದನ್ನು ಪ್ರಚಾರ ಮಾಡಿದರೆ ಮಾತ್ರ ನಾವೆಲ್ಲರೂ ದೇಶಭಕ್ತರಾಗುತ್ತೇವೆ ಹೊರತು ದೇಶದ ದ್ವೇಷಿಗಳಾಗುವುದಿಲ್ಲ. ಈಗ ಒಂದು ಬಸವಣ್ಣನವರ ವಚನ. ದೇವರು ಈ ಜಗತ್ತಿನಲ್ಲಿ ಹೇಗಿದ್ದಾನೆ? ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವಾ, ಸಕಲ ವಿಸ್ತಾರದ ರೂಹು ನೀನೇ ದೇವಾ, ವಿಶ್ವತೋ ಚಕ್ಷು ನೀನೇ ದೇವಾ, ವಿಶ್ವತೋ ಪಾದ ನೀನೇ ದೇವಾ, ವಿಶ್ವತೋ ಬಾಹು ನೀನೇ ದೇವಾ, ವಿಶ್ವತೋ ಮುಖ ನೀನೇ ದೇವಾ, ಕೂಡಲ ಸಂಗಮ ದೇವಾ. ಈ ವಚನದ ಚಿಂತನೆ ಮಾಡಬೇಕಲ್ಲ. ಸುಮ್ಮನೆ ಎಲ್ಲೋ ಏನೇನೋ ಕಡೆ ಮೂಲೆಯಲ್ಲಿ ಕುಳಿತು ಇವ್ರು ಧರ್ಮ ಹೊಡಿತಾ ಇದ್ದಾರೆ, ಇವರು ಅದು ಮಾಡ್ತಾ ಇದ್ದಾರೆ, ಇವ್ರು ಇದು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇರ್ತಾರಲ್ಲ ಜನಗಳು. ಇವತ್ತ ಹೇಗಾದರೂ ಮಾಡಿ ಬಸವಣ್ಣನವರ ವಿಚಾರಗಳನ್ನು ಆ ಎಲ್ಲವೂ ಏನು ಹೇಳುತ್ತವಂದರೆ, ಈ ಶರೀರ ನಿಜವಾಗಿರ್ತಕ್ಕಂಥ ದೇವಾಲಯವಿದೆ, ಈ ಒಳಗಡೆ ಇರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆದು ಹಾಕಿ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಒಂದು ಸತ್ಯದ ಬೀಜವನ್ನು ಬಿತ್ತಿದ್ದಾರೆ. ಅದಕ್ಕೆ ಹೇಳುತ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನೇ ಅಂತ. ಬಸವಣ್ಣನವರು ಮನಸ್ಸು ಮಾಡಿದ್ರ ಬೇಕಾದಷ್ಟು ಗುಡಿ ಗುಂಡಾರಗಳನ್ನು ಕಟ್ತಿರು. ಆದರೆ ಅವರು ಹೇಳುವ ಈ ವಚನದ ಉದ್ದೇಶ ಏನಪ್ಪ ಅಂದರೆ, ದೇಶದಲ್ಲಿ ಎಲ್ಲರೂ ಸತ್ಯವನ್ನು ಅರಿತುಕೊಂಡು ಅಂತರ ಆತ್ಮಸಾಕ್ಷಿಯಿಂದ ಬದುಕುರಪ್ಪ ಅಂತ ಹೇಳ್ತಾರೆ. ಏನು ಈ ಥರ ವಚನಗಳಿದ್ದರೂ ಕೂಡ ಧ್ಯಾನ ಭಟ್ಕಾವ್, ಮನಸ್ಸು ಬೇರೆ ದಿಕ್ಕಿಗೆ ಹೋಯ್ತಕ್ಕಂಥದ್ದು ಒಂದು ದೊಡ್ಡ ಬ್ರೈನ್ ವಾಶ್ ಟ್ರೈನಿಂಗ್ ನಡೀತಾ ಇದೆ ದೇಶದಲ್ಲಿ. ಇದು ಈ ಥರ ಮಾಡ್ತಕ್ಕಂಥವ್ರು ಯಾರೇ ಇರಲಿ ನಿಜವಾಗಿರ್ತಕ್ಕಂಥ ದೇಶಭಕ್ತರು ಆಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ, ಈಗ ದೇವರು ಬೇಕಲ್ಲ, ಇನ್ನೊಂದು ಬಸವಣ್ಣನವರ ವಚನ. ನಿಮಗೇನು ಇಷ್ಟಿಷ್ಟು ಹೂವುಗಳು, ಇಷ್ಟಿಷ್ಟು ಊದುಬತ್ತಿಗಳು, ಇಷ್ಟಿಷ್ಟು ಏನೋ ನಡ್ಕೊಂಡು ಹೋಗೋದು, ಅಲ್ಲಿ ಹೋಗೋದು, ಎಲ್ಲಿ ಹೋಗೋದು, ಏನೂ ಬೇಕಾಗಿಲ್ಲ. ನಾನು ಕೂಡ ಮೊದಲು ಮಾಡಿದವಿದ್ದೀನಿ, ಹಾಗೇನಿಲ್ಲ. ಈ ವಚನಗಳನ್ನು ಓದಿದ ಬಳಿಕ ನಾವು ಸ್ವತಂತ್ರ ವಿಚಾರದಿಂದ ನಮ್ಮ ನಮ್ಮ ಕಾಯಕಗಳನ್ನು ಮಾಡಿಕೊಂಡು ಎಲ್ಲರಲ್ಲಿ ದೇವರನ್ನು ಕಂಡು ಸಮಾನತೆ ಭಾವ ನಮ್ಮ ಹತ್ತಿರ ಬಂದಿದೆ. ಈ ಸುಳ್ಳು, ಕಳ್ಳು, ಮೋಸ, ವಂಚನೆ ಅವೆಲ್ಲ ನೆನಪೇ ಹೋಗ್ಬಿಟ್ಟಿವೆ ನಮಗೆ. ಅದು ಶಕ್ತಿ ಅದರಲ್ಲಿದೆ, ಆ ವಚನಗಳಿದೆ. ಬಸವಣ್ಣನವರ ವಚನ. ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನಾಗುವುದಯ್ಯ, ನೀನು ಒಲಿದರೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳೆಲ್ಲವೂ ಇದರಲ್ಲೇ ಇರುವವು ಕೂಡಲ ಸಂಗಮ ದೇವಾ. ಕೂಡಲ ಸಂಗಮ ದೇವ ಎಂದರೆ ಕೂಡಲ ಸಂಗಮ ಊರಲ್ಲ ಅಣ್ಣ, ನನ್ನ ಮಹಾಬಂಧುಗಳೇ, ಈ ಬ್ರಹ್ಮಾಂಡವೇ ಒಂದು ಕೂಡಲ ಸಂಗಮವಿದೆ. ಅಂತರಂಗದಲ್ಲಿ ದೇವನಿದ್ದರೆ ಇರುವುದರಿಂದಲೇ ನಾವು ಬದುಕ್ತಾ ಇದ್ದೀವಲ್ಲ, ಇಷ್ಟನ್ನೂ ತಿಳಿಯುವುದಿಲ್ಲವೇ? ಮಹಾ ಪ್ರವಚನ ಹೇಳ್ತಕ್ಕಂಥವ್ರು ನಾವು ನಿಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ನೀವು ದೇಶಭಕ್ತರಾಗಿದ್ದೇ ಆದರೆ ವಚನಗಳನ್ನು ಓದಿರಿ. ಯಾವುದೋ ಒಂದು ಡೂಪ್ಲಿಕೇಟ್ ವಚನ, ಕಲಬೆರಕೆ ಮಾಡಿದ ವಚನ ತಂದು ನಮ್ಮ ಮುಂದೆ ಹೇಳಿ ಮರಳು ಮಾಡ್ಲಕ್ಕೆ ಹೋಗಬೇಡ್ರಿ. ಯಾಕಂದರೆ ಜನಗಳು ಪಾಪ ಮುಗ್ಧ ಜನರಿದ್ದಾರೆ ಭಾರತ ದೇಶದಲ್ಲಿ. ಅದ್ರ ಸಲುವಾಗೇ ಬ್ರಿಟಿಷರು 200 ವರ್ಷ ಆಳಿದರು ಇಲ್ಲಿ. ಈಗ ನೀವು ಆಳ್ಬೇಕಂತೀವಿ ಈ ಜನರ ಮೇಲೆ, ಪಾಪ ಮುಗ್ಧ ಜನರ ಮೇಲೆ. ದೇವರು, ಧರ್ಮ, ಅದು ಇದು ಅಂತ ಹೇಳಿ ಅವ್ರು ದುಡ್ಡು ಗಳಿಸಿದ, ಕಷ್ಟಪಟ್ಟು ದುಡಿದು ಎಲ್ಲ ದೇವ್ರ ಹೆಸರ ಮೇಲೆ ಖರ್ಚು ಮಾಡೋದು. ಈ ವಚನಗಳನ್ನು ಓದಿದ ಬಳಿಕ ಹೇಳ್ತಾ ನೋಡ್ತಾ ಇದ್ದೀನಿ, ಯಾರಿಗೆ ಕೇಳಿದ್ರೆ ನಾನು ದೇವ್ರಿಗೆ ಹೋಗ್ತಾ ಇದ್ದೀನಿ, ನಾನು ದೇವ್ರಿಗೆ ಮಾಡಂತ ಹೇಳಿದ್ರೆ ನನಗಿಷ್ಟು ಖರ್ಚು ಮಾಡಬೇಕಾಗಿದೆ. ನಾನೇ 26 ವರ್ಷಗಳ ಹಿಂದೆ 2000 ರೂಪಾಯಿ 10 ರೂಪಾಯಿ ಇಂಟ್ರೆಸ್ಟ್ ಬಡ್ಡಿಲಿ ತೊಗೊಂಡು ಹೋಗಿದ್ದೀನಿ ನನ್ನ ಮಗನ ಜವಳು ತೆಗಿಲಕ್ಕೆ. ನಮ್ಮ ತಾಯಿಗೆ ಹೇಳಿದ್ದಾರೆ ಯಾರೋ, ನನಗೆ ಗೊತ್ತಿಲ್ಲಪ್ಪ, ನೀವು 101 ಮಂದಿಗೆ ಊಟ ಹಾಕ್ರಿ, ಗುಂಡ ತೊಳೀರಿ, ಒಂದು ಕಟ್ಲೆ ಬಿಡ್ರಿ. ನಮಗೆ ಸಂಬಳ ಇರುವುದೇ ತಿಂಗಳಿಗೆ 2000 ಇತ್ತು, ಮನೆ ಖರ್ಚು ಹೋಗಿ ಏನು ದುಡ್ಡೇ ಉಳಿತಾ ಇರಲಿಲ್ಲ. ಮ್ಯಾಲಿಂದ ಒಂದು ಏನಾರ ಒಂದು ದುಶ್ಚಟಗಳು, ಫಾಲ್ತು ಖರ್ಚು ಮಾಡೋದು. ಅವಾಗ ಹಿಂಗಾಗಿ ಜಾಳು ತೆಗಿಲಕ ಒಂದು ವರ್ಷ ಮುಂದಕ್ಕೆ ನೂಕಿದೀವಿ ನಾವು. ಆ ನಂತರ ಹೇಗೋ ಮಾಡಿ, ನಾ ಯಾಕಂದರೆ ವಚನಗಳನ್ನು ಓದಿಲ್ಲಲ್ವಾ, ಹೀಗಾಗಿ ಅಲ್ಲಿ ಹೋದೀವಿ. ಅಲ್ಲಿ ನಾವೇ ಅಕ್ಕಿ, ಬೆಲ್ಲ, ಬ್ಯಾಳಿ, ಕಟ್ಗಿ ಪಿಟ್ಗಿ ಎಲ್ಲ ತೊಗೊಂಡು ಹೋಗಿ ನಾವೇ ಹೋಗ್ಬೇಕು, ಅದೆಲ್ಲ ನಾವೇ ಹುಡುಗ ಸ್ವಚ್ಛ ಮಾಡ್ಬೇಕು. ಅವ್ರು ಹೇಳಿದಂಗೆ ನಾವು ಕೇಳ್ಬೇಕು ಗುಲಾಮರಾಗಿ. ಅದಕ್ಕೆ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡಿದೆವು. ನಸ್ಕಿನ ಹೋಗಿದ್ದೇವೆ ನಾವು ಗಾಡಿ ಕಟ್ಕೊಂಡು. ಅಂದೆ ಎತ್ತು ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲ ಅಲ್ಲಿ ಗುರುಗಳು ಒಂದು ಕೊಡ್ತಾರೆ ಅಂತಂದರು. ಅದು ಒಂದೇ ಇರ್ತಲ್ಲಿ, ಅವ್ರ ಬಲ್ಲಿಂದ ತೊಗೊಂಡು ನಾವು ಗುಡಿಗೆ ಸುತ್ತ ಹೊಡೆದು ಅವರಿಗೆ ಕೊಡಬೇಕು. ಮತ್ತೊಬ್ಬರು ತೊಗೊಂಡು ಈಗ ದುಡ್ಡು ಬರೇ ಈ ಥರ ಆಯಿತು. ಗುಂಡ, ಅದು ಗುಂಡ ತೊಳೆಯೋದಂದ್ರೆ ನಾನು ಸ್ವಚ್ಛತಾ ಕಾರ್ಯಕ್ರಮನ ಮಾಡೋಣ ಅಂತ ತಿಳ್ಕೊಂಡಿನಿ. ಏನಿಲ್ಲ, ಅಲ್ಲಿ ಬಂದು ಒಂದು ಟೆಂಗ, ಕರ್ಪೂರ, ಊದ್ಬತ್ತಿ ಹಚ್ಚಿ ಏನೋ ಸಂಸ್ಕೃತವಾಗಿ ಹೇಳಿಬಿಟ್ರು. ಅವರಪ್ಪಲೆ ನಾವು ಕುರಿಗಳಂತೆ ನಾವು ಮಾಡಿ ಹ್ಞೂ. ಅದು ಮೋಟ್ರ್ ಚಾಲು ಮಾಡಿ ಒಂದು ಚಿಡಿ ನೀರು ಹೋಗೋ ತನಕ ಅಲ್ಲಿ ಕಬ್ಬಿನ ಬೆಳೆ ಇತ್ತಲ್ಲಿ, ಆ ಕಬ್ಬಿಗೆ ಹೋಗ್ಬಿಟ್ಟು ನೀರು. ಇದು ಮುಗೀತು. ಮತ್ತು ದಿಂಡ ನಮಸ್ಕಾರ ಆ ಗುಡಿಗೆ ಸುತ್ತ ಹೊಡ್ಸ ನಮ್ಮ ಮನೆ ಹೆಣ್ಮಕ್ಳಿಗೆ. ಇದು ಶೋಷಣೆ ಅಲ್ವಾ ದೇವ್ರ ಹೆಸ್ರ ಮೇಲೆ? ಎಷ್ಟೊಂದು ಅಜ್ಞಾನವನ್ನು ತುಂಬ್ತಾ ಇದ್ರಪ್ಪ ದೇಶದಲ್ಲಿ. ಮತ್ತೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಿಮ್ಮ ಎಲ್ಲ ಹಗರಣಗಳನ್ನು ಅನುಭವ ಮಂಟಪದ ವಚನಗಳ ಅನುಭವ ಮಂಟಪದ ಶರಣರ ವಚನಗಳಲ್ಲಿ ಸಿಗುತ್ತವೆ. ನೀವು ಯಾವೇ ಎಷ್ಟೇ ಕಲಬೆರಕೆ ಮಾಡಿದ್ರೂ ಕೂಡ ಈ ದೇಹವೇ ದೇವಸ್ಥಾನವಿದೆ ಎಂದು ಈ ಗಟ್ಟಿತನದಿಂದ ಹೇಳಿರ್ತಕ್ಕಂಥ ಬಸವ ಕಲ್ಯಾಣದ ಅನುಭವ ಮಂಟಪದ ವಚನಗಳು. ಇದನ್ನು ಹಿಡ್ಕೊಂಡು ಯಾರು ಹೋಗ್ತೀರಿ ನಿಮ್ಗೆಲ್ಲರಿಗೂ ಒಳ್ಳೆಯದಾಗ್ತದೆ. ಮತ್ತು ದಾರಿ ತಪ್ಪಿಸುವ ಕೆಲಸ ಮಾಡಿದರೆ ಅದು ನಿಮ್ಮ ನೀವೇ ಹಾಳಾಗ್ತೀರಿ, ಇದು ಮಾತ್ರ ಗ್ಯಾರಂಟಿ. ಆದ್ದರಿಂದ ಕಟ್ಲೆ ಬಿಡೋದು 101 ಮಂದಿಗೆ, ಅವು ಒಂದು ಹುಡುಗರಿಗೆ ಒಂದು ವಚನ ಬರ್ತಾ ಇಲ್ಲ, ಒಂದು ಏನಿಲ್ಲ. ಈ ಥರ ಮಾಡ್ತಕ್ಕಂಥದ್ದು. ನಾನು ಅಲ್ಲಮ ಪ್ರಭುರವರ ವಚನ ಓದಿದ್ದೇನೆ. ಎನಗೊಂದು ಲಿಂಗ ನಿಮಗೊಂದು ಲಿಂಗ ಮನೆಗೊಂದು ಲಿಂಗವಾಯಿತು ನೋಡಯ್ಯ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ. ತಿಳಿಯೋದಿಲ್ಲ, ಆಡುವ ಭಾಷೆ ಕನ್ನಡದಲ್ಲಿದೆಯಲ್ಲಪ್ಪ. ಮತ್ತೆ ಬರೀ ದೇಶಭಕ್ತಿ ದೇಶಭಕ್ತಿಯನ್ನ ಎಂತ ಇರ್ತೀರಿ 24 ತಾಸು. ಬಸ್ ಅಲ್ಲಮ ಪ್ರಭುರವರು ಏನು ಹೇಳ್ತಾರೆ, ಈ ರೀತಿ ಆದರೆ ದೇಶ ಕಟ್ಟಲು ಬರುವುದಿಲ್ಲ. ನೋಡಿ, ಅಮೆರಿಕಗಳು ಬಹಳಷ್ಟು ದೇಶಗಳು ಹೇಗಿವೆ, ಅಲ್ಲಿ ವಾರಕ್ಕೊಂದ್ಸಲ ಪ್ರಾರ್ಥನೆ ಹೋಗ್ತಾರೆ, ಎಲ್ಲರೂ ಕೂಡಿ ಒಂದೇ ಗ್ರಂಥವನ್ನು ಓದುತ್ತಾರೆ. ಅಲ್ಲಿ ನೋಡಿ, ಇಲ್ಲೆಲ್ಲ ಪೂರಾ ಭಿಕ್ಷುಕರಾಗ್ತಾ ಇದ್ರಲ್ಲಪ್ಪ. ಎಲ್ಲ ಬಡವರನ್ನ ಎಲ್ಲರಲ್ಲಿ ತೊಗೊಂಡು ಗುಂಪಿನಲ್ಲಿ ತೊಗೊಂಡು ಏನೆಲ್ಲ ಜಗಳ ಹಚ್ಚಕ್ಕೆ ಕೆಲಸ ಮಾಡ್ತಾಯಿದ್ರಿ. ಯಾಕಂದರೆ ಎಲ್ಲರೂ ವಚನ ಓದೋದಿಲ್ಲಲ್ಲ ಪಾಪ, ಅದರ ದುರುಪಯೋಗ ತಗೋಬೇಡಿರಣ್ಣ. ಅಂದರೆ ನನ್ನ ಅಲ್ಲಮ ಪ್ರಭುರವರು ಏನು ಹೇಳ್ತಾರೆ, ಅಲ್ಲಮ ಪ್ರಭುಜಿ ಕ್ಯಾ ಕಹತೆ, ಎನಗೊಂದು ಲಿಂಗ ನಿಮಗೊಂದು ಲಿಂಗ, ಮೇರಾ ಭಗವಾನ್ ಏಕ್ ಅಲಗ್ ತುಮಾರಾ ಭಗವಾನ್ ಅಲಗ್. ಹಾಂ, ಎನಗೊಂದು ಲಿಂಗ, ನಿಮಗೊಂದು ಲಿಂಗ, ಮನೆಗೊಂದು ಲಿಂಗ, ಮತ್ತು ಮನೆ ದೇವರು ಬೇರೆ. ಹೀಗೆ ಮಾಡಿದ್ರೆ ಏನಾಗ್ತದಂತೆ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಇವರು ಮಾಡಿದ ಭಕ್ತಿ ಎಲ್ಲ ನೀರಾಗ ಹರ್ಕೊಂಡು ಹೋಯಿತು. ಅದು ಸತ್ಯ ಆಗ್ಲಕ್ಕೆ ಸಾಧ್ಯನೇ ಇಲ್ಲ. ಹೋಯ್ತಲ್ಲ ಇವರ ಭಕ್ತಿ ಜಲವು ಕೂಡಿ. ಈ ಮನ ಮುಟ್ಟದ ಲಿಂಗ ಅಂದರೆ ನನ್ನ ದೇಹವೇ ದೇವಾಲಯ. ಅರ್ಥವಾಗೋದಿಲ್ವಾ? ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ ಅಂಥೇಳಿ ವಚನಗಳ ನಾಮ ಅಂಕಿತ ಯಾವುದೇ ಇರಲಿ, ಅವರೆಲ್ಲರೂ ಹೇಳಿದ್ದು ಅಂತರಂಗ, ಅಂತರಂಗ, ಅಂತರಂಗ. ಆ ಕಾರಣಕ್ಕಾಗಿಯೇ ಅನೇಕ ತಪ್ಪುಗಳನ್ನು ತೆಗೆದು ಹಾಕಿದ್ದಾರೆ. ಈಗ ಇಷ್ಟೇ ಹೇಳಬೇಕು ನಾವೆಲ್ಲ, ಇಲ್ಲಪ್ಪ ನಾವು ಇಷ್ಟು ದಿವಸ ಜನರಿಗೆ ಮೋಸ ಮಾಡಿ ನೂರಾರು ದೇವ್ರುಗಳು ತೋರಿಸಿ ನಾವೇನು ದುಡಿಯಲಾರ್ದೆ ಮಸ್ತ್ ಹೋಳ್ಗೆ ತುಪ್ಪ ಅದು ಇದು ಉಂಡು ಏನು ಕೈ ಕೆಸರು ಆಗಲಾರ್ದೆ ಬಾಯಿ ಮೊಸರು ಮಾಡ್ಕೊಂಡು ಚಂದ ಬದುಕ್ತಾ ಇದ್ದೀವಿ. ಅದಕ್ಕೆ ಈ ವಚನಗಳು ಹೇಳಿದ್ರೆ ನಮಗೆ ಜರ ಹೊಟ್ಟೆ ತುಂಬಲ್ರಿ ಅಂತ ಹಿಂಗೆ ಖುಲ್ಲ ಓಪನ್ ಹೇಳ್ರಲ್ಲ. ಹಾಂ, ನಾವು ಮೈಗಳರಿದ್ದೆವು ಹಿಂಗೆ ಹೇಳ್ಬೇಕಪ್ಪ. ಸುಮ್ಮನೆ ಎಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ ಏನಿಲ್ಲ. ಏನೇ ಮಾಡಿದ್ರು ಇದು ಬಸವ ಯುಗ, ಇದು ಅಂಬೇಡ್ಕರ್ ಅವರ ಯುಗ, ಇದು ಬುದ್ಧನ ಯುಗ. ನಾ ಹೇಳೋದೇನಪ್ಪ ಅಂದರೆ ನೋಡಿ, ಒಂದೇ ಲಾಸ್ಟ್ ಕೊನೆಯದಾಗಿ ಹೇಳ್ತೀನಿ. ಗೊತ್ತಿರಲಾರ್ದಕ್ಕೆ ಏನೇನೋ ತಪ್ಪು ಮಾಡ್ತು ಮನುಷ್ಯ, ಏನು ಕೆಟ್ಟ ಆಸೆಗಾಗಿ. ಏನು ನಾವು ಕೂಡ ಸ್ವಲ್ಪ ಆವಾಗ ಹಿಂದೆ 26 ವರ್ಷದಿಂದ ಏನು ಮಾಡಿರ್ತೀವಿ, ಅಂದರೆ ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡಿಲ್ಲ, ನಮ್ಮ ನಾವೇ ಹಾಳಾಗಿಬಿಟ್ಟಿದ್ದೀವಿ. ಈಗ ಬಸವಣ್ಣನವರ ಶರಣರ ವಚನಗಳನ್ನು ಓದಿದ ಬಳಿಕ ಆ ನನ್ನ ಮನೆ ದೇವರು ಯಾವುದು ನನಗೆ ಗೊತ್ತಿಲ್ಲ, ನಾನು ಎಲ್ಲ ಮಾನವರಲ್ಲಿ ಒಬ್ಬನೇ ದೇವರಿದ್ದಾನೆ, ಈ ಸತ್ಯವಾದ ಬೆನ್ನನ್ನು ಹತ್ತಿದ್ದೇನೆ ಈ ಕಳೆದ 26. ಆವಾಗಲೇ ನಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ಪರಿವರ್ತನೆ ಆಯಿತು. ಒಂದು ಸಮಾಜದಲ್ಲಿ ಒಳ್ಳೆಯ ವಿಚಾರದಿಂದ ಬದುಕಿ ಇವತ್ತೆಲ್ಲ ನಾಳೆ ಹೋಗೋದಿದೆಯಲ್ಲಪ್ಪ. ಸುಳ್ಳು ಹೇಳಿ ಎಷ್ಟು ವರ್ಷ ಬದುಕ್ತೀರಿ? BP, sugar, heart attack, cancer, ಆ ರೋಗ ಈ ರೋಗ ಬರ್ತದೆ. ಯಾಕಂದರೆ ಒಳಗಿನ ಒಡೆಯ ಭಾಳ ಜಾಣ ಅಂತ ಹೇಳ್ತಾರೆ ಬಸವಣ್ಣವರು. ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆ ಆದರೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ. ಏನು ಅರ್ಥವಾಗುತ್ತೆ ಇದು? ಅಸ್ಲಿ ಸುಪ್ರೀಂ ಕೋರ್ಟ್ ಇಲ್ಲಿದೆ ಒಳಗಡೆ. ಇಲ್ಲಿ ನಾವು ಹೊರಗೆ ಎಷ್ಟೇ ಕೆಟ್ಟ ಆಸೆಗಾಗಿ ಏನು ಈಗ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಧರ್ಮ ಒಡೆದಿದ್ದಾರೆ, ಧರ್ಮ ಒಡಿತಿದೆ. ಏನಪ್ಪ ಏನು ಮಾತಾಡ್ತಾ ಇದ್ರಿ ಅಲ್ಲಪ್ಪ ನೀವೆಲ್ಲ, ಒಂದರ ವಚನ ಓದಿರಿ ನೋಡೋಣ. ಈಗ ಇನ್ನೊಂದು ವಚನ ಹೇಳ್ತೀನಿ. ನಮಗೆ ದೇವರು ಹೊರಗೆ ಹುಡ್ಕೋ ಅವಶ್ಯಕತೆನೇ ಇಲ್ಲ.
ಬಸವಣ್ಣನವರ ವಚನ: ಕಳಬೇಡ, ಕೊಲ್ಲಬೇಡ, ಹುಸಿಯೇ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸಿಕೊಳ್ಳುವ ಪರಿಯಪ್ಪ. ಅರ್ಥ ಆಗ್ತಾ? ಆಡ ಭಾಷೆ ಇದೆಯಲ್ಲ ಕನ್ನಡದಲ್ಲಿ. ನಾನು ಯಾರಿಗೋ ಒಬ್ರಿಗೆ ಸ್ಪೆಷಲಾಗಿ ಹೇಳ್ತಾ ಇಲ್ಲ. ಬಸವಣ್ಣನ ತತ್ವಕ್ಕೆ ಕಲಬೆರಕೆ ಮಾಡ್ತಕ್ಕಂಥವ್ರು, ಅಪಪ್ರಚಾರ ಮಾಡ್ತಕ್ಕಂಥವ್ರು ತಾವು ಫಸ್ಟ್ ಮೊದಲು ಈ ವಚನದ ವಿಡಿಯೋ ತಿಳ್ಕೊಬೇಕು. ಆದ್ದರಿಂದ ನಾವು ಆದಷ್ಟು ಬೇಗನೆ ಕಳ್ಳತನ ಮಾಡೋದು ಬಿಡಲೇಬೇಕು. ಸುಳ್ಳು, ಮೋಸ, ವಂಚನೆ ಎಲ್ಲ ಬಿಡಲೇಬೇಕಾಗುತ್ತದೆ. ಆವಾಗ ಮಾತ್ರ ನಮ್ಮ ಅಂತರಂಗದ ದೇವ ಮೆಚ್ಚುತ್ತಾನೆ. ಎಷ್ಟು ಖರ್ಚ ಬಂತು ಹೇಳಿ. ಈಗ ಇವತ್ತು ಹೊತ್ತೊಂಡಿದೆಯಲ್ಲ, ಸಾಯಂಕಾಲದವರೆಗೆ ಒಂದು ದಿವಸ ನಾವು ಆದಷ್ಟು ಮಟ್ಟಿಗೆ ಫಾಲೋ ಮಾಡೋಣ, ಮಾಡಿ ಸಾಕು. ಅದಕ್ಕೆ ಹೇಳ್ತಾರಲ್ಲ, ಸತ್ಯಕ್ಕ ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪ ಆರತಿ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಪರಧನ ಪರಸ್ತ್ರೀ ಪರ ದೈವಗಳು, ದೈವಗಳಿಗೆ ಎರಗದಿಪ್ಪುದೇ ನಿತ್ಯ ನೇಮ ಕಾಣಿರಣ್ಣ ಶಂಭು ಜಕ್ಕೇಶ್ವರ ಲಿಂಗದಲ್ಲಿ. ವಚನ ನಾಮಾಂಕಿತೆ ಸತ್ಯಕ್ಕಂದು. ಆ ಪಾಪ ಅವರು ಸತ್ಯಕ್ಕ ನಮ್ಮ ಅಕ್ಕ ಕಸ ಗುಡಿಸ್ತಾ ಕೆಲಸ ಮಾಡ್ತಾಯಿದ್ರು 12ನೇ ಶತಮಾನ. ಒಂದು ಬಂಗಾರ ಉಂಗುರು ಬಿದ್ದರೂ ಕೂಡ ಆ ಕಸದ ರೂಪದಲ್ಲೇ ತೆಗೆದು ಹಾಕಿ ಆ ದೇವರು ಕೊಟ್ಟಿರ್ತಕ್ಕಂಥ ಕಾಯಕದಿಂದ ನನಗೇನು ಸಿಗುತ್ತದೆ ಅದನ್ನೇ ತಗೊಂಡು ನಾನು ಅನುಭವ ಮಂಟಪದಲ್ಲಿ ದಾಸೋಹ ಕೊಟ್ಟು ನಾನು ಎಲ್ಲರ ಜೊತೆ ಆನಂದವಾಗಿದ್ದೀನಿ, ಪರಮ ಆನಂದವಾಗಿದ್ದೀನಿ ಅಂತ ಹೇಳಿ ಬರ್ದಾರಲ್ಲಪ್ಪ. ಎಂಥ ವಿಚಾರ ಮಾಡ್ತಾವೆ ಇವು. ಈಗ ಭಯ ಏನಿದೆಯಪ್ಪ ಅಂದರೆ, ಈ ದೇಶದಲ್ಲಿ ದೇವರು ಧರ್ಮದ ಹೆಸರಿನ ಮೇಲೆ, ಅನೇಕ ಮೂಢ ರೂಢಿ ಹೆಸರಿನ ಮೇಲೆ ಬಹಳಷ್ಟು ಜನ ಬದುಕ್ತಾ ಇದ್ದಾರೆ. ಅವ್ರು ಒಟ್ಟೇ ಕಾಯಕ ಮಾಡೋದಿಲ್ಲ, ಅವ್ರ ಮೈನೇ ಮಣಸೋದಿಲ್ಲ, ಅವ್ರ ಕೆಸರಲ್ಲಿ ಕೈನೇ ಹಾಕೋದಿಲ್ಲ. ಮುಗ್ಧ ಹಳ್ಳಿ ಜನರ ಹೆಣ್ಮಕ್ಳು ಅಲ್ಲಿ ಹೋಗಿ ನೀವು ಅದು ಪೂಜೆ ಮಾಡಿರಿ, ಈ ಪೂಜೆ ಮಾಡ್ರಿ, ನೀವು ಒಳ್ಳೇದಾಗ್ತದ, ಆ ಮಾಡೋದು ಏನು ಮಾಡಿದ್ರೆ ಒಳ್ಳೇದಾಗ್ತದ ಅಣ್ಣ? ತಂತಾನೇ ಏನೂ ಆಗೋದಿಲ್ಲಲ್ವಾ? ನಾವು ಏನಾರ ದುಡಿದರೆ ಮಾತ್ರ ಸಿಗ್ಬೇಕಲ್ಲ. ಕುಂತಲ್ಲೇ ನಾವು ಎಷ್ಟೋ ಜಪ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬ್ತದ? ಹೊಲಕ್ಕೆ ಹೋಗ್ಬೇಕಾಗುತ್ತದೆ, ಏನಾರ ನಮ್ಮ ಕರ್ತವ್ಯ ಇದೆ ಅದು ಮಾಡಬೇಕಾಗುತ್ತೆ ನಿಷ್ಠೆಲಿಂದ ಅಣ್ಣ ಇದನ್ನು ಮಾಡಿರಿ ಅಂಥೇಳಿ ನಿಮಗೆ ಇನ್ನೂ ಬೇಕಾದಷ್ಟು ವಚನಗಳಿವೆ. ಆದರೆ ನನಗೆ ಮೊದಲು ಗೊತ್ತಿಲ್ಲದಕ್ಕೆ ನಾನು ಹಾಳಾಗಿ ಹೋಗಿದ್ದೀನಿ. ಈಗ ನೀವು ಕೂಡ ಹಾಳಾಗ್ಲಕ್ಕೆ ಹೋಗ್ಬೇಡ್ರಿ. ಈ ವಚನಗಳನ್ನು ಓದ್ರಿ ಅಂಥೇಳಿ ನಿಮ್ಗೆ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತಾ, ಕೆಟ್ಟ ವಾತಾವರಣ ಹೋಗಬೇಕು. ನಮ್ಮ ಭಾರತ ದೇಶದಲ್ಲಿ ಇವನಾರವ ಇವನಾರವ ಎನ್ನುವಂತೆ ನಮ್ಮ ಕೆಟ್ಟ ಗುಣಗಳನ್ನು ಬಿಡಬೇಕು. ಮತ್ತು ದೇಶದಲ್ಲಿ ದ್ವೇಷವನ್ನು ಬಿತ್ತುವ ಕಾರ್ಯ ಬೇಡ. ಪೊಲೀಸ್ ಸ್ಟೇಷನ್ ಇದೆ, ಸರ್ಕಾರ ವ್ಯವಸ್ಥೆ ಇದೆ, ಸಂವಿಧಾನ ಇದೆ, ಎಲ್ಲ ಇಂಥ ಬಸವಣ್ಣನವರು ಸ್ಥಾಪಿಸ್ತಕ್ಕಂಥ ಅನುಭವ ಮಂಟಪ ವಚನಗಳಿವೆ. ಈ ಮೂಲಕ ನಾವು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು, ಬುದ್ಧ ವಿಹಾರಗಳು ಇಂಥವುಗಳನ್ನು ಒಂದು ವೇಳೆ ಇರ್ತೀವಂದರೆ ಆ ಕ್ರಿಶ್ಚಿಯನ್ರಲ್ಲಿ ಯಾಕೆ ಕ್ರಿಶ್ಚಿಯನ್ ಧರ್ಮ ಯಾಕೆ ಬರ್ತಿತ್ತಪ್ಪ ಹೇಳಿ? ಮುಸ್ಲಿಮ್ರವ್ರು ಯಾಕೆ ಬರ್ತಿರು? ಬಸವಣ್ಣವ್ರ ಕಾಲದಾಗ ಅಫ್ಘಾನಿಸ್ತಾನದ ಒಬ್ಬರು ಮುಸ್ಲಿಂ ಬಂದು ಅವರು ಲಿಂಗ ದೀಕ್ಷೆ ಪಡ್ಕೊಂಡು ಏಕದೇವ ಉಪಾಸನೆಯಿಂದ ವಚನಗಳನ್ನು ಬರೆದಿದ್ದಾರೆ. ಬೇಕಾದ ಬುಕ್ಕದಲ್ಲಿವೆ. ಅವರ ಹೆಸರು ಮರುಳಶಂಕರ ದೇವ. ಈ ಕೆಲಸ ಮಾಡಿರಿ ನೀವು ನೋಡೋ. ಬರೇ ದೇಶ ತುಂಬ ಏನದಲ್ಲ, ಕೈಯಲ್ಲಿ ಬಡಗಿ ಕೊಡೋದು, ಜೈ ಅದಂತ ಏನನ್ನೋ ಜೈ ಹೊಡೆಯೋದು, ಹಿಂಗೆ ಮಾಡಿದ್ರೆ ಯಾರು ಆ ಹುಡುಗರೇನು ಒಳ್ಳೆ ದಾರಿ ಹೋಗ್ತಾರಾ? ಜರ ಯೋಚನೆ ಮಾಡಬೇಕಾಗಿ ನಾನು ನಿಜಕ್ಕೂ ಇಷ್ಟಲಿಂಗವನ್ನು ಹಿಡಿಯುವ ಕೈಯಲ್ಲಿ ಹಣೆಯ ಮೇಲೆ ವಿಭೂತಿ ಯಾಕೆ ಹಚ್ಕೊಳ್ತಾರಪ್ಪ? ವಿಭೂತಿ ಹಚ್ಚಿಕೊಳ್ಳುವುದು ನಮ್ಮ ಒಳಗಿನ ಕೆಟ್ಟ ಅವಗುಣಗಳನ್ನು ಸುಟ್ಟು, ಇವತ್ತು ನಾನು ಸುಟ್ಟಿನಪ್ಪ ನಾಳೆ ಅದು ಮಾಡೋದಿಲ್ಲ ಅಂಥೇಳಿ ಸುಟ್ಟಿದ ಬಳಿಕ ಅದೊಂದು ಬೂದಿ ಆಗ್ತದಲ್ಲ, ಭಾವನೆ ತಿಳ್ಕೊರಷ್ಟೇ ಗುಣಗಳು. ಆ ಬೂದಿ ಸಂಕೇತ ಈ ವಿಭೂತಿ ಇದೆ. ನೀವೇನು ಹಚ್ತಾ ಇದ್ದೀರಿ? ಏನು ಭಯ ಪಡಿಸ್ತದಪ್ಪ ಇದೆಲ್ಲ? ಏನು ಸಂಕೇತ ತೋರಿಸ್ತದೆ? ನೀವು ನೋಡಿ, ಈಗ ಒಂದು ಯಾವುದೋ ಒಂದು ಹೊಸ ಊರಿಗೆ ಹೋಗ್ತಾ ಇದ್ದೀವಿ, ನಿಮ್ಮ ಕುಟುಂಬದವರನ್ನು ಕರ್ಕೊಂಡು, ಹೆಣ್ಮಕ್ಳ ಜೊತೆನೂ ಇದ್ದಾರೆ, ಚಿಕ್ಕ ವಯಸ್ಸಿನ ಹುಡುಗಿಯರು ಕೂಡ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆ ಹೆಣ್ಮಕ್ಳ ಹಣೆ ಮೇಲೆ ವಿಭೂತಿ ಹಚ್ಕೊಂಡು ನೀವು ಕರ್ಕೊಂಡು ಹೋಗಿ, ಆ ವಿಭೂತಿ ನೋಡಿ ನಿಮ್ಗೆ ಯಾರಿಗೂ ಕೆಣಕೋದಿಲ್ಲ, ನಿಮ್ಮ ಜೊತೆ ಜಗಳಕ್ಕೆ ಬರೋದಿಲ್ಲ ಅವರು. ಇದು ಪ್ರಯೋಗ ಮಾಡಿ ನೋಡಿ ನೋಡೋಣ, ನಿಮ್ಗೆ ರೆಸ್ಪೆಕ್ಟ್ ಸಿಗ್ತದೆ. ಆದರೆ ಏನು ಮಾಡ್ತಾಯಿದ್ರಿ? ಎಲ್ಲ ಉಲ್ಟಾ ಮಾಡಿ ಪಲ್ಟಾ ಮಾಡಿ ದೇಶದಲ್ಲಿ ಬೆಂಕಿ ಹಚ್ಚುವ ಕಾರ್ಯ, ರಕ್ತಪಾತ ಮಾಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಅದನ್ನು ಪ್ರೋತ್ಸಾಹ ನಡೀತಾ ಇದೆಯಲ್ಲ, ಇದು ಎಲ್ಲಿವರೆಗೆ ನಾವು ನಿಲ್ಲಿಸುವುದಿಲ್ಲವೋ ಅಲ್ಲಿವರೆಗೆ ಯಾರಿಗೂ ಕೂಡ ನೆಮ್ಮದಿ ಸಿಗುವುದಿಲ್ಲ ಅಂಥೇಳಿ ನಾನು ಬಹಳಷ್ಟು ಚಿಂತನೆಗಳ ಮೂಲಕ ಈ ವಿಡಿಯೋ ಮಾಡಿದ್ದೇನೆ. ಮೊದಲು ಈ ಎಷ್ಟು ಮಠಗಳಿವೆಲ್ಲ ಆ ಎಲ್ಲ ಮಠಾಧೀಶರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಒಂದು ಕಡೆ ಬಸವಣ್ಣನವ್ರ ಬಗ್ಗೆ ತಾರೀಫ್ ಮಾಡ್ತೀರಿ, ಇನ್ನೊಂದು ಕಡೆ ಅವರ ತತ್ವದ ವಿರುದ್ಧ ಆಚರಣೆಗಳನ್ನು ಮಾಡಿಸ್ತೀರಿ ಹಳ್ಳಿಗಳಲ್ಲಿ. ಇದು ವಿರುದ್ಧ ಮಾಡ್ತಾ ಇದ್ರೇನಿಲ್ಲ ಅಂತೇಳಿ ನೀವು ವಚನಗಳನ್ನು ಓದಿದರೆ ನಿಮಗೆ ಅರ್ಥವಾಗುತ್ತದೆ. ಈಗ ನಾನು ಹೇಳಿದೇನು ಅದೇ ಹೇಳಿದ್ದೇನೆ, ಅದು ನನ್ನದಲ್ಲ. ಬಸವಣ್ಣನವರು, ಅಕ್ಕ ಮಹಾದೇವಿರವರು, ಸತ್ಯಕ್ಕ ಅಲ್ಲಮಪ್ರಭುರವರ ವಿಚಾರಗಳಿವೆ. ಅವು ಸೂರ್ಯ ಚಂದ್ರರು ಎಷ್ಟು ಸತ್ಯ ಇದೆಯಲ್ಲ ಅಷ್ಟೇ ಸತ್ಯ ನಮ್ಮ ಶರಣರ ವಚನಗಳಿವೆಂದೇ ಅಂತ ತಿಳ್ಕೊಂಡು 26 ವರ್ಷ ಹಿಂದೆ ನಂಬಿ ಈ ದಾರಿಗೆ ಬರ್ತಾ ಇದ್ದೀನಿ. ಸಾವಿರಾರು ಕಡೆಗಳಲ್ಲಿ ನಾವು ಪ್ರಚಾರ ಕೂಡ ಮಾಡಿದ್ದೀವಿ. ಯಾಕಪ್ಪ ಅಂದರೆ ನಮ್ಮ ದುಡ್ಡು ಖರ್ಚು ಮಾಡಿ ನಮಗೆ ತಿಳಿದಿದ್ದನ್ನು ಇನ್ನೊಬ್ಬರಿಗೆ ಅರ್ಥ ಆಗಲಿ ಅನ್ನೋ ಒಂದೇ ಉದ್ದೇಶಕ್ಕಾಗಿ ಈಗಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಇಂತಹ ವಿಚಾರದಿಂದ ನಾವೆಲ್ಲರನ್ನ ಮನಸ್ಸು ಒಂದುಗೂಡಿಸಲು ಬರುತ್ತದೆ ಹೊರತಾಗಿ ನೀವು ಬೇರೆ ವಿಚಾರದಿಂದ ಏನೂ ಸಾಧ್ಯವಿಲ್ಲ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ನಿಮ್ಮ ಹೃದಯದಲ್ಲಿ ಒಂದು ವೇಳೆ ಹೃದಯವಿದ್ದರೆ, ಮನಸ್ಸಿಗೆ ತಟ್ಟಿದೆ ಆದರೆ ಏನು, ಇದನ್ನು 145 ಕೋಟಿ ಭಾರತೀಯರಿಗೆ, ಇಂದಿನ ಈ ಕಚ್ಚಾಡ್ತಕ್ಕಂಥ ರಾಜಕಾರಣಿಗಳಿಗೆ, ಮತ್ತು ಬಸವಣ್ಣನವರ ಹೆಸರು ಹೇಳ್ಕೊಂಡು ಉಲ್ಟಾ ಪಲ್ಟಾ ಮಾಡ್ತಕ್ಕಂಥವ್ರು ಯಾರಿದ್ದಾರ ಅವರಿಗೆ ಎಲ್ಲರಿಗೂ ತಲುಪಲಿ ಮತ್ತು ಅವರ ಮನಸ್ಸನ್ನು ಬದಲಾವಣೆ ಆಗಬೇಕಂಥೇಳಿ ಕೊನೆಯದಾಗಿ ವಿನಂತಿಸಿಕೊಳ್ತಾ, ಬಸವನಾಡು ಶರಣರ ನಾಡು Anubhava mantapa Basava Kalyanದಿಂದ ಇಡೀ ಭಾರತ ಅಷ್ಟೆಲ್ಲ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರ ತತ್ವ ಜಗತ್ತಿಗೆ ತಲುಪಲಿ ಎಂದು ಒಂದು ಈ ದೇಹದಲ್ಲಿ ಉಸಿರು ಇರುವವರೆಗೆ ನಾನು ಇದನ್ನು ಆಸೆ ಪಟ್ಟಿನಿ. ಇದನ್ನು ಬೆಳೆಯಲಿ, ಉಳಿಯಲಿ, ನಾವೆಲ್ಲರೂ ಕೂಡಿ ಉಳಿಸೋಣ ಎಂದು ಹೇಳ್ತಾ ಸರ್ವರಿಗೂ ಮತ್ತೊಮ್ಮೆ ಶರಣ.